ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು. ಅಂಡ್ ಈ ಒಂದು 300 ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಯಾವುದೇ ರೀತಿ ನಿಮ್ಗೆ ಇಷ್ಟೇ ಮಾತಾಡಬೇಕು, ಇಷ್ಟು ಕ್ವಶನ್ಸೇ ಕೇಳಬೇಕು ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಇವತ್ತು ಪೇ ಮಾಡಿದ್ರೆ ನಿಮ್ಗೆ ಇವತ್ತೇ ರೀಡಿಂಗ್ ಸಿಗತ್ತೆ. ಸೊ ಈ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ, ಇದೊಂದು May 20th ವರೆಗೂ ಮಾತ್ರ ಇರುತ್ತೆ. ನೀವು ಆಫ್ಟರ್ May 21st, 22nd ಕಾಲ್ ಮಾಡ್ತೀರಾ ಅಂದ್ರೆ 300 rupees personal reading consultation charges ಏನಿದೆ ಅದು ಕಂಪ್ಲೀಟ್ ಆಗಿ ಎಕ್ಸ್ಪೈರಿ ಆಗತ್ತೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಮೇ 20ನೇ ತಾರೀಕು ಒಳಗೆ ಕಾಲ್ ಮಾಡಿದ್ರೆ 300 ರುಪೀಸ್ಗೆ ನಿಮ್ಮೆಲ್ಲರಿಗೂ ರೀಡಿಂಗ್ ಸಿಗತ್ತೆ. ನೀವು ಸಬ್ಸ್ಕ್ರೈಬರ್, ನಾನ್ ಸಬ್ಸ್ಕ್ರೈಬರ್ಸ್, ಬರೀ ವ್ಯೂವರೇ ಆಗಿರಿ, ನಿಮಗೆ ರೀಡಿಂಗ್ ಬೇಕು, ಒಂದು ಒಳ್ಳೆ ಕಡೆಯಿಂದ ಪರ್ಸನಲ್ ರೀಡಿಂಗ್ ಬೇಕು, ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂದ್ರೆ ಈ ಒಂದು ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಈ ಒಂದು 300 ರುಪೀಸ್ ಆಫರ್ ಬಂದು ನಂಗೆ ಗೊತ್ತಿಲ್ಲ ಇದನ್ನ ನಾನು ಮುಂದುವರಿಸ್ತೀನ ಇಲ್ವಾ ಅಂತ. ಇವಾಗ ಜಸ್ಟ್ 9 ಡೇಸ್ ಇದೆ, ಜಸ್ಟ್ 9 ಡೇಸ್ ಇದೆ ಈ ಒಂದು ಆಫರ್ ಮುಗಿಯೋದಕ್ಕೆ. ಈ ಒಂದು 9 ಡೇಸ್ ಅಲ್ಲಿ ನಿಮ್ಗೆ ಎಷ್ಟು ಕ್ವಶನ್ಸ್ ಇದೆ, ಎಷ್ಟು ಒಂದು ಪ್ರಶ್ನೆಗಳಿದೆ, ಅದನ್ನೆಲ್ಲ ಹೇಳಿ ನೀವು ಕ್ಲಿಯರ್ ಮಾಡ್ಕೊಂಡ್ರೆ it would be better ಅಂತ ಹೇಳ್ತಾ, ಸೊ ಯೂಸ್ ಮಾಡ್ಕೊಳ್ಳಿ. ಇವತ್ತು ಪೇ ಮಾಡ್ರೆ ಇವತ್ತು ನಿಮ್ಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ Sepration ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ, ಆಲ್ರೆಡಿ ನಿಮ್ಮಿಬ್ರು ಮಧ್ಯ Breakup ಆಗಿದೆ. ಅಂಡ್ ಈ ಒಂದು ವಿಡಿಯೋ ಮದ್ವೆ ಆಗಿರುವಂತಹ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ರೆಸೊನೇಟ್ ಆಗುತ್ತೆ. ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ, ನಿಮ್ಮ ಪಾರ್ಟ್ನರ್ ಬಿಟ್ಟು ಹೋಗಿದ್ದಾರೆ, ಪ್ರೇಮಿ ಬಿಟ್ಟು ಹೋಗಿದ್ದಾರೆ, ಅವ್ರು ಆಲ್ರೆಡಿ ನಿಮ್ಮಿಂದ ದೂರ ಆಗ್ಬಿಟ್ಟಿದ್ದಾರೆ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡ್ಕೊಳ್ಳಿ. ಈ ಒಂದು ಕಾನ್ಸೆಪ್ಟ್ ಏನಂತ ಅಂದ್ರೆ, ತುಂಬಾ ಸತಿ ಈ ಒಂದು ಕಾನ್ಸೆಪ್ಟ್ ನಾನು ಮಾಡಿದಾಗೆಲ್ಲ ನಂಗೆ ಸಜೆಷನ್ ಸಿಗ್ತಾನೆ ಇರುತ್ತೆ, ಗೈಡೆನ್ಸ್ ಸಿಗ್ತಾನೆ ಇರುತ್ತೆ. ಮ್ಯಾಮ್, ಈ ಒಂದು ವಿಡಿಯೋ ನಾನು ಮಾಡಿ ನಮ್ಮ ಪಾರ್ಟ್ನರ್ ನಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, Reconciliation ಆಗತ್ತಾ, ರಿಯೂನಿಯನ್ ಆಗತ್ತಾ? ತುಂಬಾ ಸತಿ ನಾನು Reconciliation ರೀಡಿಂಗ್ ನಾನು ಮಾಡಿದೀನಿ, ತುಂಬಾ ವಿಡಿಯೋಸ್ ಆಗಿದೆ. ಬಟ್ ಸ್ಟಿಲ್ ತುಂಬಾ ಜನ ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೊಂಡಿರ್ತೀರಾ, ಸೊ ನೀವು ಕೂಡ ತುಂಬಾ ಜನ ಆಫ್ಟರ್ ನಿಮ್ ಪರ್ಸನಲ್ ರೀಡಿಂಗ್ ಸೆಷನ್ ಮುಗಿದ್ಮೇಲೆ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ಮ್ಯಾಮ್ ನಮ್ಮ ಪಾರ್ಟ್ನರ್ ನಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, ಇನ್ನೂ ನನಗೆ ಕ್ಲಾರಿಟಿ ವಿಡಿಯೋ ಮಾಡಿ. ಸೊ ನೀವು ಕ್ಲಾರಿಟಿ ವಿಡಿಯೋ ಮಾಡಿದಾಗ ನಮ್ಗೆ ಇನ್ನೂ ಆಸೆ ಬರುತ್ತೆ, ಸಿಗತ್ತೆ, ಲೈಕ್ ಇನ್ನೂ ನಮ್ಗೆ ಆಸರೆ ಆಗುತ್ತೆ, ನಿಮ್ ವಿಡಿಯೋ ನೋಡಿದ್ರೆ ನಮ್ಗೆ ಸಮಾಧಾನ ಆಗತ್ತೆ. ಸೊ ರೀಡಿಂಗ್ ತಗೊಂಡಿರೋರ್ಗೆ ನಾನು ಹೇಳಿರ್ತೀನಿ ಬರ್ತಾರಾ ಬರಲ್ವಾ ಅಂತ, ಬಟ್ ಸ್ಟಿಲ್ ನಂಗೆ ವಿಡಿಯೋ ಮಾಡಿ ಅಂತ ಸಜೆಷನ್ ಬರ್ತಾನೆ ಇದೆ. So finally again reconciliation video, reconciliation ಯಾವಾಗ ಆಗತ್ತೆ, ಆಗತ್ತಾ ಆಗಲ್ವಾ, ಒಂದು ಕ್ಲಾರಿಟಿ ವಿಡಿಯೋ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ Reconciliation ಆಗತ್ತಾ, ರಿಯೂನಿಯನ್ ಆಗತ್ತಾ, ಯಾವಾಗ Reconciliation ಆಗತ್ತೆ, ಯಾವಾಗ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ, ಬರ್ತಾರಾ ಬರಲ್ವಾ, ಎಲ್ಲಾ ರೀತಿಯ ನಿಮ್ಮ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋ ಮುಖಾಂತರ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ let's begin. Sorry, okay. So bottom of the card Empress ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಎಂಪ್ರೆಸ್ ಇದೆ, Knight of Swords, Seven of Swords, okay, wow, Queen of Pentacles, Star card, Wheel of Fortune, High Priestess ಮತ್ತೆ ಕಿಂಗ್ ಆಫ್ ಕಪ್ಸ್. ಓಕೆ, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಆ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ Reconciliation ಆಗತ್ತಾ, ರಿಯೂನಿಯನ್ ಆಗತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. Because wheel of fortune ಇದೆ. ಸೊ ವೀಲ್ ಆಫ್ ಫಾರ್ಚೂನ್ ಇರೋದ್ರಿಂದ ಒಂದು ಡಿವೈನ್ ಟೈಮಿಂಗ್ ನ ತೋರಿಸ್ತಾ ಇದೆ. ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಖಂಡಿತವಾಗ್ಲೂ ಕೂಡ ವಾಪಸ್ ಬರ್ತಾರೆ, ರಿಯೂನಿಯನ್ ಆಗತ್ತೆ, Reconciliation ಆಗತ್ತೆ. ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ವಾಪಸ್ ಬರಬೇಕು, ಆ ಒಂದು ವ್ಯಕ್ತಿ ಜೊತೆಗೆ ನನ್ನ ಜೀವನ ಕಳಿಬೇಕು, ಈ ಒಂದು ವ್ಯಕ್ತಿ ಜೊತೆಗೆ ನಮ್ದು ಒಂದು ಪುಟ್ಟ ಸಂಸಾರ ಆಗ್ಬೇಕು, ಫ್ಯಾಮಿಲಿ ಆಗ್ಬೇಕು, ನಿಮ್ದು ಏನೆಲ್ಲ ಡ್ರೀಮ್ಸ್ ಇದೆ, ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಬರ್ತಾ ಇದ್ದಾರೆ. And definitely this person is on their way ಅಂತ ಹೇಳ್ಬೋದು. So there is a divine timing. So divine timing ಇನ್ನು ಎಷ್ಟು ದಿನ, ಎಷ್ಟು ವರ್ಷ ತಗೊಳುತ್ತೆ ಅಂದ್ರೆ ಅರೌಂಡ್ 1 ಇಯರ್. ಸೊ ಈ ಒಂದು ದಿನದಿಂದ ಒಂದು ಇಯರ್ ತಗೊಳುತ್ತೆ ಅಂತ ಹೇಳ್ತೀನಿ. ಸೊ ಒಂದು ಇಯರ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ವಾಪಸ್ ಬರ್ತಾರೆ, Reconciliation ಆಗುತ್ತೆ. ಸೊ ಖಂಡಿತವಾಗ್ಲೂ ಕೂಡ ನೀವು ಇವ್ರಿಗೋಸ್ಕರ ವೇಟ್ ಮಾಡ್ಬೋದಾ, ನಂಬಿಕೆ ಇಟ್ಕೋಬೋದಾ, ಹೋಪ್ ಇಟ್ಕೋಬೋದಾ? ಸೊ ಬರ್ತಾರಾ ಬರಲ್ವಾ, ನಿಮ್ಮೆಲ್ಲಾ ಕನ್ಫ್ಯೂಷನ್ಗೆ ಈ ಒಂದು ವಿಡಿಯೋ ಮುಖಾಂತರ there is a no confusion. ಈ ಒಂದು ವಿಡಿಯೋ ಮುಗಿದಾದ್ಮೇಲೆ ನಿಮ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ ಇಟ್ಕೋಬೇಡಿ. ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ನಿಮ್ಮಿಂದ ಎಷ್ಟೇ ವರ್ಷ ಆಗಿರ್ಲಿ ದೂರ ಆಗಿ, ಆ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ಬರ್ತಾ ಇದ್ದಾರೆ. ಯಾವಾಗ ಆ ಡಿವೈನ್ ಟೈಮಿಂಗ್ ಅಂದ್ರೆ within 1 year. So within 1 year ಅಲ್ಲಿ ಈ ಒಂದು ವ್ಯಕ್ತಿ ಜೊತೆಗೆ ನೀವು ಮತ್ತೆ Reconciliation ಆಗ್ತಾ ಇದ್ದೀರಾ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿರೋದಕ್ಕೆ there is a destination, ಅಂದ್ರೆ ಡೆಸ್ಟಿನಿ ಇತ್ತು, ಋಣ ಅನುಬಂಧ ಇನ್ನೂ ಇದೆ, ಋಣ ಅನುಬಂಧ ಇನ್ನೂ ಈ ಒಂದು ವ್ಯಕ್ತಿ ಜೊತೆಗೆ ಮುಗುದಿಲ್ಲ. ಸೊ ಈ ಒಂದು ಎಲ್ಲಾನು ಕೂಡ ಡಿವೈನ್ ಪ್ಲಾನಿಂಗ್ ಏನೆ. ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಬರೋದಕ್ಕೂ, ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಇಂದ ಮತ್ತೆ Breakup ಆಗಿ ನಿಮ್ಮಿಂದ ದೂರ ಹೋಗಿರೋದಕ್ಕೂ there is a divine planning. ಎಲ್ಲಾನು ಕೂಡ ದೇವರು ಅನ್ಕೊಂಡಿದ್ದ ಹಾಗೆ ನಿಮ್ಮ ಲೈಫ್ ಅಲ್ಲಿ ನಡೀತಾ ಇದೆ. ಸೊ ಈ ಒಂದು ವ್ಯಕ್ತಿನ ಇವಾಗ ಅಂದ್ರೆ ಕಳ್ಸ್ಕೊಂಡ್, ಅಂದ್ರೆ ನಿಮ್ಮ ಲೈಫ್ ಇಂದ ಆಚೆ ಹೋಗಿದ್ದಾರೆ, ಮತ್ತೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಆಚೆಗೆ ಬರ್ತಾರೆ. So this is what I am getting. So ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ, ಅದ್ ಹೆಂಗೆ ಒಂದ್ ವರ್ಷ ಆದ್ಮೇಲೆ ಬರ್ತಾರೆ ಅಂತ ನೀವು ಕೇಳಿದ್ರೆ, ಅವ್ರಿಗೆ ನಿಮ್ಮ ನೆನಪುಗಳು ಈಗ್ಲೂ ಕೂಡ ಇದೆ. ನಿಮ್ಮನ್ನ ಆ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇರ್ಬೋದು, ಏನ್ ಮಾಡ್ತಿದ್ದಾರೆ ಇವರು, ಇವ್ರ ಜೀವನ ಹೇಗಿದೆ ಅಂತ ಈ ಒಂದು ವ್ಯಕ್ತಿ ಸ್ಪೈ ಮಾಡ್ತಿದ್ದಾರೆ, ಸ್ಟಾಕ್ ಮಾಡ್ತಿದ್ದಾರೆ. ನೀವೇನಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಾ ಅಂತಂದ್ರೆ ನೀವು ಹಾಕುವಂತ ಎಲ್ಲಾ ಪೋಸ್ಟ್ ಗಳಿಂದ ಈ ಒಂದು ವ್ಯಕ್ತಿಗೆ ನಿಮ್ಮ ವಿಚಾರವಾಗಿ, ನಿಮ್ಮ ಲೈಫಿನ ವಿಚಾರವಾಗಿ ಎಲ್ಲಾ ಅಪ್ಡೇಟ್ಸ್ ಅದರಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತೀನಿ. ಈ ಒಂದು ವ್ಯಕ್ತಿ ನಿಮ್ಮನ್ನ ಈಗ್ಲೂ ಕೂಡ ಇಷ್ಟ ಪಡ್ತಿದಾರಾ, ನೀವ್ಗ್ಲೂ ಕೂಡ ಅವ್ರಿಗೆ ನಮ್ಮ ಮೇಲೆ ಪ್ರೀತಿ ಇದೆಯಾ ಅಂತ ನೀವು ಕೇಳಿದ್ರೆ ಎಂಪ್ರೆಸ್ ಇದೆ. So definitely yes. So empress ಇರೋದ್ರಿಂದ ಅವ್ರಿಗೆ ನಿಮ್ಮ ಮೇಲೆ ಈಗ್ಲೂ ಕೂಡ ಪ್ರೀತಿ ಇದೆ, ಕಾಳಜಿ ಇದೆ, ಗೌರವ ಇದೆ. ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾಗ ಯಾವ ರೀತಿನಲ್ಲಿ ಅವ್ರಿಗೆ ನಿಮ್ಮ ಮೇಲೆ ಅಭಿಪ್ರಾಯ ಇತ್ತು, ಈಗ್ಲೂ ಕೂಡ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಅಭಿಪ್ರಾಯ ಒಳ್ಳೇದೇ ಇದೆ. ಸೊ ಇದ್ರ ಮಧ್ಯೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿರ್ಬೋದು, Breakup ಆಗಿರ್ಬೋದು. ಸೊ Breakup ಆಗಿದ ತಕ್ಷಣ ಈ ಒಂದು ವ್ಯಕ್ತಿ ಏನು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಏನು ಯೋಚನೆ ಮಾಡ್ತಾ ಇಲ್ಲ, ಬಟ್ ಆ ಒಂದು ವ್ಯಕ್ತಿಗೆ ನಿಮ್ಮ ವಿಚಾರವಾಗಿ ರಿಯಲೈಸೇಷನ್ ಅಂತೂ ಖಂಡಿತ ಆಗಿದೆ. ನಾನ್ ಮಾಡಿದ್ದು ತಪ್ಪು, ಒಂದು ರಾಂಗ್ ಡಿಸಿಷನ್ ತಗೊಂಡ್ಬಿಟ್ಟೆ ನನ್ನ ಜೀವನದಲ್ಲಿ, ಈ ಒಂದು ವ್ಯಕ್ತಿನ ನಾನು ಅಷ್ಟು ಸುಲಭವಾಗಿ ಬಿಡಬಾರ್ದಾಗಿತ್ತು, ಬಟ್ ಬಿಟ್ಬಿಟ್ಟಿದ್ದೀನಿ. ಬಟ್ ಆ ಒಂದು ಮಿಸ್ಟೇಕ್ ನ ಮತ್ತೆ ಮಾಡಬಾರ್ದು, ಈ ಒಂದು ವ್ಯಕ್ತಿನ ರೀಚ್ ಔಟ್ ಮಾಡ್ಬೇಕು ಅಂತ ಅವರು ಕೂಡ ಅಷ್ಟೇ ಆಸೆ ಇದೆ. ನೀವೇನ್ ಯೋಚನೆ ಮಾಡ್ತಾ ಇದೀರಿ, ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ವಾಪಸ್ ಬರ್ಬೇಕು ಅಂತ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ತಾ ಇದೆ. And in the same time ಈ ಒಂದು ವ್ಯಕ್ತಿನೂ ಕೂಡ ಅವರ ಜೀವನದಲ್ಲಿ ನೀವು ಬರ್ಲಿ ಅಂತ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಎರಡು ಕಡೆಯಿಂದನೂ ಮ್ಯಾನಿಫೆಸ್ಟೇಷನ್ ನಡೀತಾ ಇದೆ. ನೀವು ಕೂಡ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ ಕೂಡ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ ಇಬ್ಬರ ಒಂದು ನಿಷ್ಕಲ್ಮಶವಾದ ಪ್ರೀತಿಗೆ ಏಂಜಲ್ ಪ್ರೊಟೆಕ್ಷನ್, ಏಂಜಲ್ ಗೈಡೆನ್ಸ್ ಮತ್ತೆ ಯೂನಿವರ್ಸ್ ಪ್ರೊಟೆಕ್ಷನ್ ಅಂತೂ ಖಂಡಿತ ಇದೆ. ಸೊ ಯೂನಿವರ್ಸ್ ಮತ್ತೆ ಏಂಜಲ್ಸ್ ನಿಮ್ಮ ಪರವಾಗಿ, ಈ ಒಂದು ಕನೆಕ್ಷನ್ ಪರವಾಗಿ ವರ್ಕ್ ಮಾಡ್ತಾ ಇದ್ದಾರೆ. ನೀವಿಬ್ರು ಸೇರೋದು there is a divine planning already there is written. ಅಂದ್ರೆ ನಿಮ್ಮ ಡೆಸ್ಟಿನಿಯಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರಬೇಕು, Reconciliation ಆಗ್ಬೇಕು, ನೀವು ಅವ್ರ ಜೊತೆಗೆ ಬದುಕ್ಬೇಕಂತ ಹೇಳಿ ಅವ್ರು ಆಲ್ರೆಡಿ ದೇವರು ನಿರ್ಧಾರ ಮಾಡಿದ್ದಾರೆ. This is what I am getting energy. So star card ಇದೆ, ಅವರ ಜೀವನದಲ್ಲಿ ನೀವೊಂದು ಸ್ಟಾರ್ ತರ ಇದ್ದೀರಾ. ಸೊ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ನನ್ನ ಲೈಫಲ್ಲಿ ಒಂದು ವ್ಯಕ್ತಿನೇ ವಾಪಸ್ ಬರಬೇಕು, ಈ ಒಂದು ವ್ಯಕ್ತಿ ಜೊತೆಗೆ ನಮ್ಮಿಬ್ಬರ ಒಂದು ರಿಲೇಶನ್ಶಿಪ್ ಕಂಟಿನ್ಯೂ ಆಗ್ಬೇಕು ನನ್ನ ಜೀವನದಲ್ಲಿ, ಈ ಒಂದು ವ್ಯಕ್ತಿ ಬಿಟ್ರೆ ಬೇರೆ ಯಾರೇ ಬಂದ್ರು ನಾನು ಅವ್ರನ್ನ ಸ್ವೀಕರಿಸಲ್ಲ. ಈ ರೀತಿ ನಿಮ್ಮ ಪಾರ್ಟ್ನರ್ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ. ಈ ತರ ಒಂದು ನಿರ್ಧಾರ ಮಾಡಿರುವಂತ ಮನಸ್ಸಿಗೆ ಆ ಒಂದು ದೇವರು ಕೂಡ ಅನುಗ್ರಹ ನೀಡ್ತಾ ಇದ್ದಾರೆ. ಹೌದು, ನೀನೇನ್ ಅನ್ಕೋತಾ ಇದ್ರೆ ಅದ ನಡೆಯತ್ತೆ, ಆಗತ್ತೆ. ಸೊ ಇದೆಲ್ಲನೂ ಕೂಡ ಗಾಡ್ಸ್ ಡೈರೆಕ್ಷನ್. ಈ ಒಂದು ವ್ಯಕ್ತಿನ ನೀವು ಭೇಟಿ ಮಾಡಿದ್ದು ಗಾಡ್ ಡೈರೆಕ್ಷನ್, ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಹೋಗಿರೋದಕ್ಕೂ ಗಾಡ್ ಡೈರೆಕ್ಷನ್, ಮತ್ತೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾ ಇರೋದಕ್ಕೂ there is a God direction. ಯಾವುದೇ ಕಾರಣಕ್ಕೂ ಈ ಒಂದು ವ್ಯಕ್ತಿ ಸುಮ್ನೆ ಹೋಗಿಲ್ಲ, ಸುಮ್ನೆ ಬಂದಿಲ್ಲ, ಮತ್ತೆ ನಿಮ್ ಲೈಫಲ್ಲಿ ಬರ್ತಾ ಇದಾರೆ ಅಂದ್ರೆ ಎಲ್ಲಾನು ಕೂಡ ದೇವ್ರಿಗೆ ಗೊತ್ತಿದೆ, ಯಾವಾಗ ಕೊಡ್ಬೇಕು, ಯಾವಾಗ ಕಿತ್ಕೊಬೇಕು, ಕಿತ್ಕೊಂಡು ಯಾವಾಗ ನಿಮ್ಗೆ ರಿಟರ್ನ್ ಮಾಡ್ಬೇಕು ಅಂತ ದೇವರಿಗೆ ಗೊತ್ತಿದೆ. ಸೊ ಹಾಗಾಗಿ ನಿಮ್ಮಿಬ್ರ ಮಧ್ಯೆ ಎಷ್ಟೇ ತಿಂಗಳುಗಳಾದ್ರೂ ಎಷ್ಟೇ ವರ್ಷಗಳಾದ್ರೂ ನಿಮ್ಮ ನಿಮ್ಮ ನೆನಪುಗಳಲ್ಲಿ ನೀವು ಇದ್ದೀರಾ ಅಂತ ಅಂದ್ರೆ ಇದೆಲ್ಲಾನು ಕೂಡ ಒಂದು ಟೆಸ್ಟಿಂಗ್ ಪೀರಿಯಡ್. ಅಂದ್ರೆ ದೇವರು ನಿಮ್ಗೆ ಪರೀಕ್ಷೆ ಮಾಡ್ತಿದ್ದಾನೆ. ನಿಜವಾಗ್ಲೂ ಈ ಒಂದು ವ್ಯಕ್ತಿನ ದೂರ ಮಾಡಿದ್ರೆ ಇವರಿಬ್ರು ಅವರವರ ಪ್ರೀತಿನ ಪಡ್ಕೊಳ್ಳೋದಕ್ಕೆ ಶ್ರಮ ಆಗ್ತಾರ, ಆ ತರ ಒಂದು ದೇವರು ನಿಮಗೆ ಟೆಸ್ಟ್ ಮಾಡ್ತಿದ್ದಾರೆ. ಆ ಒಂದು ಟೆಸ್ಟ್ ಅಲ್ಲಿ, ಆ ಒಂದು ಅಗ್ನಿ ಪರೀಕ್ಷೆಗಳಲ್ಲಿ ನೀವು ಗೆಲ್ತಾ ಇದ್ದೀರಿ. ಹಾಗಾಗಿ ಮತ್ತೆ ಈ ಒಂದು ವ್ಯಕ್ತಿನ ನಿಮ್ಮ ಲೈಫಲ್ಲಿ ಕಳಿಸೋದಕ್ಕೆ ಅವರು ಪ್ಲಾನ್ ಮಾಡ್ತಿದ್ದಾರೆ. So everything is a God direction, God plan. Already ದೇವರು ನಿರ್ಧಾರ ಮಾಡಿರುವಂತಹ ಒಂದು ಪ್ರೇಮ ಕತೆ ಇದು. ಸೊ ಹಾಗಾಗಿ ನಿಮ್ಮ ಲೈಫ್ ಅಲ್ಲಿ ನೀವೆಷ್ಟೇ ಪ್ರಯತ್ನ ಪಡ್ತಾ ಇದ್ರ, ಇಲ್ಲ ಇವ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಥಿಂಕ್ ಮಾಡಬಾರ್ದು, ಇದೆಲ್ಲ ಸರಿ ಬರಲ್ಲ ಅಂತ ನೀವು ಎಷ್ಟೇ ಸತಿ ಮೂವ್ ಆನ್ ಆಗಬೇಕು, ಇಲ್ಲ ಇವ್ರ ಬಗ್ಗೆ ಇವತ್ತು ನೆನಪೇ ಮಾಡ್ಕೋಬಾರ್ದು ಅಂತ ನೀವು ತುಂಬಾ ಸತಿ ಅನ್ಕೋತಾ ಇದ್ದೀರಾ, ಬಟ್ ಆಗ್ತಾ ಇಲ್ಲ. ಯಾಕೆ? Because ದೇವ್ರಿಗೆ ಗೊತ್ತಿದೆ ಈ ಒಂದು ವ್ಯಕ್ತಿನ ನೀನ್ ಬಿಟ್ಟಿರಕ್ ಆಗಲ್ಲ ಅಂತ. ಸೊ ಹಾಗಾಗಿ ನಿಮ್ಮ ನೆನಪುಗಳು ಅಂದ್ರೆ ನೀವು ಅಷ್ಟು ಇಷ್ಟ ಪಡ್ತಾ ಇದ್ರಿ ಈ ಒಂದು ವ್ಯಕ್ತಿನ, ಅಂದ್ರೆ ನಿಷ್ಕಲ್ಮಶವಾಗಿ ಇಬ್ರು ಕೂಡ ಇಷ್ಟ ಪಡ್ತಾ ಇದ್ರ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನು ಕೂಡ ಈಗ್ಲೂ ಕೂಡ ಎಷ್ಟೇ ವರ್ಷ ಅಂದ್ರೆ ಮೇ ಬಿ ಆಗಿದೆ ಸುಮಾರು 1 year, 1.5 year already ಆಗೋಗ್ಬಿಟ್ಟಿದೆ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಹೋಗಿ ಅವರು ಅವ್ರ ಲೈಫ್ನ ಕಟ್ಕೊಳ್ಳೋಕೆ ಟ್ರೈ ಮಾಡಿದ್ರು, ಎಲ್ಲಾನು ಕೂಡ 1 year, 1.5 year ಆಗೋಗಿದೆ. ಬಟ್ ಸ್ಟಿಲ್ ಅವರ ಮೈಂಡ್ ಅಲ್ಲಿ ನೀವು ಪಾಪಪ್ ಆಗ್ತಾ ಇದ್ದೀರಾ, ನಿಮ್ಮ ಮೈಂಡ್ ಅಲ್ಲಿ ಅವ್ರು ಪಾಪಪ್ ಆಗ್ತಿದ್ದಾರೆ ಅಂದ್ರೆ it's all written in a destiny. So ಹಾಗಾಗಿ ಇವರು ನಿಮ್ಮ ಲೈಫ್ ಅಲ್ಲಿ ಮತ್ತೆ ವಾಪಸ್ ಬರ್ತಿದ್ದಾರೆ. ಸೊ ಅವ್ರನ್ನ ರಿಸೀವ್ ಮಾಡ್ಕೋಬಹುದಾ, ಅವ್ರನ್ನ ನೀವು ನಂಬೋದಾ, ಮತ್ತೆ ನಾವಿಬ್ರು ಒಂದಾದ್ರೆ ನಮ್ಮಿಬ್ರು ಮಧ್ಯ ಅದೇ ರೀತಿ ಭಾವನೆಗಳು, ಬಾಂಡಿಂಗ್ಸ್ ಇರುತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್. ಯಾಕೆ ಅಂತ ಅಂದ್ರೆ ಕಿಂಗ್ ಆಫ್ ಕಪ್ಸ್ ಇದೆ ಅಂಡ್ ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಎರಡು ಸ್ಟ್ರಾಂಗ್ ಕಾರ್ಡ್ ಇರೋದ್ರಿಂದ ಆಫ್ಟರ್ ನಿಮ್ಮ Reconciliation ಆದ್ಮೇಲೆ, ರಿಯೂನಿಯನ್ ಆದ್ಮೇಲೆ ಮತ್ತೆ ಒಂದ್ ವ್ಯಕ್ತಿನ ನೀವು ಮತ್ತೆ ಭೇಟಿ ಮಾಡಿದಾಗ ಅದೇ ಭಾವನೆಗಳಿರುತ್ತಾ, ಮತ್ತೆ ನಾವಿಬ್ರು ಒಂದಾದ್ರೆ ನಾವಿಬ್ರು ಯಾವತ್ತಿಗೂ ದೂರ ಆಗಲ್ವಾ ಅಂದ್ರೆ ಯಾವ್ದೇ ಕಾರಣಕ್ಕೂ ದೂರ ಆಗಕ್ಕೆ ಚಾನ್ಸೇ ಇಲ್ಲ. ಯಾಕಂತ ಅಂದ್ರೆ ನಿಮ್ಮ ಪ್ರೀತಿ ವ್ಯಾಲ್ಯೂ ನಿಮ್ಮ ಪಾರ್ಟ್ನರ್ ಗೊತ್ತಿದೆ, ನಿಮ್ಮ ಪಾರ್ಟ್ನರ್ ವ್ಯಾಲ್ಯೂ ನಿಮ್ಗೂ ಕೂಡ ಗೊತ್ತಾಗಿದೆ. ಸೊ ಈ ಒಂದು Sepration ಏನಕ್ಕೆ ಆಗಿದೆ ಅಂದ್ರೆ ಇದೆಲ್ಲಾನು ಕೂಡ ನಿಮ್ಮ ನಿಮ್ಮ ಪ್ರೀತಿಗೆ ಎಷ್ಟು ಶಕ್ತಿ ಇದೆ, ಎಷ್ಟು ಇಂಪಾರ್ಟೆನ್ಸ್ ಇದೆ, ಎಷ್ಟು ವ್ಯಾಲ್ಯೂನ ಮಾಡ್ತೀರಿ ಒಬ್ರಿಗೊಬ್ರು, ಅದೆಲ್ಲಾನು ಕೂಡ ತಿಳಿಸೋದಿಕ್ಕೆ ನೀವಿಬ್ರು ದೂರ ಆಗಿರೋದು. ಸೊ ಈಗ ನಿಮ್ಮಿಬ್ರಿಗೂ ಗೊತ್ತಿದೆ ನಿಮ್ಮ ನಿಮ್ಮ ವ್ಯಾಲ್ಯೂ ಏನು, ನಿಮ್ಮ ಪ್ರೀತಿಗೆ ಎಷ್ಟು ಶಕ್ತಿ ಇದೆ, ಎಷ್ಟು ಪ್ರೀತಿ ಅಂತ ಬಂದಾಗ ಆ ಪ್ರೀತಿ ನಮ್ಮ ಜೊತೆಗಿದ್ದಾಗ ಅದ್ರ ವ್ಯಾಲ್ಯೂ ನಮ್ಗೆ ಗೊತ್ತಿರಲ್ಲ. ಬಟ್ ಅದರಿಂದ ನಾವು ದೂರ ಹೋದಾಗ, ಅದನ್ನ ದೂರ ಕಿತ್ಕೊಂಡಾಗ ದೇವರು ಯಾವ ರೀತಿನಲ್ಲಿ ನೀವು ಚರ್ಪಡಿಸ್ತೀರಿದೀರಾ ಪ್ರೀತಿಗೋಸ್ಕರ ಅನ್ನೋದೆಲ್ಲಾನು ನೋಡ್ತಿದ್ದಾರೆ. ಸೊ ಹಾಗಾಗಿ ಈ ತರ ಒಂದು ನಿಷ್ಕಲ್ಮಶವಾದ ಪ್ರೀತಿ ಎಲ್ಲಿರುತ್ತೆ ಆ ತರ ಪ್ರೀತಿ ಯಾವತ್ತಿಗೂ ಸೋಲೋದಕ್ಕೆ ಇರೋದೇ ಇಲ್ಲ ಅವಕಾಶ. ಸೊ ನಿಮ್ಮ ಪ್ರೀತಿ ಗೆಲ್ತಾ ಇದೆ, ನಿಮ್ಮ ಪ್ರೀತಿ ಸಕ್ಸಸ್ ನ ಹೊಂದಿದೆ. ಸೊ ಈ ಒಂದು ಪ್ರೀತಿ ಯಾವುದೇ ರೀತಿ ಜಸ್ಟ್ ಅಟ್ರಾಕ್ಷನ್ ಇಲ್ಲ, ಜಸ್ಟ್ ಅಫೆಕ್ಷನ್ ಅಲ್ಲ. ಸೊ ಈ ಒಂದು ಪ್ರೀತಿ ನಿಜವಾದ ಪ್ರೀತಿ. ಈ ಒಂದು ವ್ಯಕ್ತಿನ ನೀವು ಮನ್ಸನ್ನ ಇಟ್ಕೊಂಡಿದ್ರ, ಬೇರೊಬ್ಬ ವ್ಯಕ್ತಿ ಅಷ್ಟೇ ಚೆನ್ನಾಗಿದ್ರು ನಿಮ್ಗೆ ಆ ಒಂದು ವ್ಯಕ್ತಿ ಮ್ಯಾಚ್ ಆಗ್ತಲ್ಲ ಅವರ ವೈಬ್ರೇಷನ್ ಅಂದ್ರೆ you are made for each other. So this is what I am getting. So ನಿಮಗೆ ತುಂಬಾ ಸತಿ ದೇವರು ಬೇರೆ ಬೇರೆ ವ್ಯಕ್ತಿಗಳನ್ನ ನಿಮ್ ಲೈಫಲ್ಲಿ ಕಳ್ಸಿದಾನೆ. ಬಟ್ ಆ ವ್ಯಕ್ತಿಗಳನ್ನ ನೀವು ನೋಡಿದಾಗ ನಿಮ್ಗೆ ಅವ್ರ ಜೊತೆಗೆ ಮಾತಾಡ್ಬೇಕು ಅಂತಾನೆ ಅನ್ಸಿಲ್ಲ. ಸೊ ಇದೆಲ್ಲಾನು ಕೂಡ ದೇವರು ನಿಮ್ಮ ಜೊತೆಗೆ ಮಾಡಿರುವಂತಹ ಒಂದು ಡ್ರಾಮಾ ಅಂತ ಹೇಳ್ತೀನಿ. This is what I'm getting. So yes guys, so ನಿಮ್ಮ ಒಂದು ಪ್ರೇಮ ಕತೆ, ನಿಮ್ಮ ರಿಲೇಶನ್ಶಿಪ್, ನಿಮ್ಮ ರಿಯೂನಿಯನ್ ಆಗುತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್. ಅಂಡ್ ನಿಮ್ಮ ಒಂದು ಪ್ರೇಮ ಕತೆ, ನಿಮ್ಮ love story, there will be going to be success. So ನಿಮ್ಮ ಸಂಬಂಧ, ನಿಮ್ಮ ಒಂದು ಪ್ರೀತಿ ಮತ್ತೆ ನಿಮಗೆ ಮರಳಿ ಸಿಗತ್ತೆ. ಸೊ ಸಿಗ್ತಾ ಇದೆ. ಆ ಒಂದು ವ್ಯಕ್ತಿನೂ ಕೂಡ ಯೋಚನೆ ಮಾಡ್ತಿದ್ದಾರೆ, ಯಾವ ರೀತಿಯಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು, ಯಾವ ರೀತಿನಲ್ಲಿ ಅವರು ನಿಮ್ಮನ್ನ ಅಪ್ರೋಚ್ ಮಾಡಬಹುದು ಅಂತ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಸಕ್ಸಸ್ ಆಗತ್ತೆ, ನಿಮ್ಮ ಸಂಬಂಧ ಸರಿ ಹೋಗುತ್ತೆ. So it will going to be very bright, bright connection in the future. So ಒಳ್ಳೇದಾಗೆ ಆಗತ್ತೆ guys. So nothing to worry. So ಎಲ್ಲ ಒಳ್ಳೇದಾಗತ್ತೆ ನಿಮ್ಮ ಲೈಫಲ್ಲಿ. ಇವಾಗ ಏನ್ ಕಳ್ಕೊಂಡಿದ್ದೀರಾ, ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ಮತ್ತೆ ನೀವು ಅದನ್ನ ಪಡ್ಕೋತಾ ಇದ್ದೀರಾ ಅಂತ ಹೇಳ್ತಾ, ಸೊ ಒಳ್ಳೇದಾಗತ್ತೆ ಇನ್ನು ಮುಂದೆ ಎಲ್ಲರಿಗೂ ಅಂತ ಹೇಳ್ತಾ, God bless you and take care guys.